ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು Shahrukh khan ಅವರ ಮೋಟಿವೇಶನ್ ಸ್ಪೀಚ್ ಬಗ್ಗೆ ಮಾತನಾಡೋಣ. ಸೊ ಅವರು ಅವರ ಬರ್ತಡೇ ದಿನ ಅವ್ರ ತಂದೆಯವರು ಕೊಟ್ಟಿರೋ ಕೆಲವೊಂದು ಗಿಫ್ಟ್ಗಳ ಬಗ್ಗೆ ಅವರು ಮಾತನಾಡ್ತಾ ಇದ್ದರು. ಸೊ ಮೊದಲನೇದಾಗಿ ಅವರು ಹೇಳ್ತಾ ಇದ್ರು, ಒಬ್ಬ ಟೈಪ್ ರೈಟರ್ ಯಾವಾಗ ಟೈಪ್ ಮಾಡ್ತಾ ಇರ್ತಾನೆ, ಅವರು ಏನಾದರೂ ತಪ್ಪಾಗಿ ಟೈಪ್ ಮಾಡಿಬಿಟ್ರೆ ಆಗ ಅದಕ್ಕೆ ಸರಿ ಮಾಡೋಕ್ಕೆ ತುಂಬ ತೊಂದರೆ ಆಗುತ್ತೆ. So you have to very careful while typing. ತುಂಬ ಧ್ಯಾನದಿಂದ ಟೈಪ್ ಮಾಡಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಟೈಪ್ ಮಾಡಬೇಕಾದ್ರೆ ಕೈಗಳು ಕೂಡ ಸಿಕ್ಕಿಕೊಳ್ಳುತ್ತೆ. ತುಂಬ ಡೆಡಿಕೇಟ್ ಆಗಿ ಟೈಪ್ ಮಾಡ್ತಾ ಇರಬೇಕು. ಸೊ ನಾನು ಸ್ಕೂಲಲ್ಲಿದ್ದಾಗ ಟೈಪ್ ರೈಟಿಂಗ್ ಮಾಡ್ತಾ ಇದ್ದೆ. ಸೊ ನನಗೆ ಆವಾಗ ಅರ್ಥ ಆಗಿದ್ದು ಒಂದೇ, ಪ್ರಾಕ್ಟೀಸ್ ಮೇಕ್ಸ್ you perfect ಅಂತ. ಸೊ ನನಗೆ ಯಾವಾಗ ಅರ್ಥ ಆಯಿತು, ಯಾವುದೇ ಕೆಲಸ ಮಾಡಬೇಕಾದ್ರೆ ತುಂಬ ಶ್ರದ್ಧೆಯಿಂದ ಮಾಡಬೇಕು ಅಂತ. ಯಾವುದೇ ಥರದ್ದು ತಪ್ಪು ಮಾಡಬಾರದು. ನಮ್ಮ ಮೈಂಡು ಆ ಕೆಲಸದಲ್ಲಿ ದೃಢವಾಗಿ ನಿಶ್ಚಯವಾಗಿ ಇರಬೇಕು. ಸೊ ತಪ್ಪು ಹಾಗೂ ಸರಿ ಅಂತ ತಿಳಿದುಕೊಂಡು ಕೆಲಸ ಮಾಡಬೇಕು. ಈ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಂದರೆ ಅದು ಮೊದಲನೇ ಕೆಲಸ ಅಂತ ಅರ್ಥ ಆಗಿರಬೇಕು. ಇದರ ನಂತರ ಈ ಕೆಲಸ ನನಗೆ ಮತ್ತೆ ಬರೋದೋ ಇಲ್ಲೋ ಅಂತ ಅರ್ಥ ಮಾಡಿಕೊಳ್ಳಬೇಕು. ಈ ಕೆಲಸ ಕೂಡ ನನ್ನ ಕೊನೆಯ ಕೆಲಸ ಇದೆ, ಇದರ ನಂತರ ಈ ಕೆಲಸ ನನಗೆ ಸಿಗುತ್ತೋ ಇಲ್ವೋ ಅಂತ ಈ ಥರ ನಾವು ಕೆಲಸ ಮಾಡಿದರೆ ಸೊ ಅದರಲ್ಲಿ ನಮಗೆ ಯಶಸ್ಸು ಯಾವಾಗಲೂ ಇರುತ್ತೆ. So do it that kind of mindset. ಎರಡನೇದಾಗಿ ಅವ್ರ ತಂದೆಯವರು ಅವ್ರಿಗೆ ಒಂದು ಕ್ಯಾಮ್ರಾವನ್ನು ಕೊಟ್ಟರಂತೆ. ಅವರು ಹೇಳ್ತಾಯಿದ್ರು, ಇದರ ನಂತರ ನನ್ನ ತಂದೆಯವರು ನನಗೆ ಕ್ಯಾಮ್ರಾ ಕೊಟ್ಟರು, ಅದು ಕೆಲಸ ಮಾಡ್ತಾ ಇರಲಿಲ್ಲ. ಯಾಕಂದರೆ ಆ ಟೈಮಲ್ಲಿ ನಾವು ತುಂಬಾ ಬಡವರಿದ್ವಿ. ಸೊ ಅದರಿಂದ ಬರೀ ಪಿಕ್ಚರ್ ನೋಡಬಹುದಿತ್ತು, ವ್ಯೂ ಮ ಕಾಣಿಸ್ತಾ ಇತ್ತು, ಬಟ್ ಕ್ಯಾಮ್ರಾ ಕ್ಲಿಕ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇದರಿಂದ ನಮ್ಮ ತಂದೆಯವರು ಜೀವನದ ಒಂದು ಅರ್ಥ ಮಾಡಿಸಿದರು. ನಮ್ಮಲ್ಲಿ ಕ್ರಿಯೇಟಿವಿಟಿ ಇರುತ್ತೆ, ಕೆಲವೊಂದು ಹಾಬಿನೂ ಇರುತ್ತೆ. ಆ ಹಾಬಿಗೆ ನಮ್ಮ ಪ್ರೀತಿ ಇರುತ್ತೆ. ಅದನ್ನು ನಾವು ಕೆಲಸ ಅಂತ ಮಾಡಿಕೊಳ್ಳೋಕ್ಕೆ ಆಗಲ್ಲ. ತುಂಬ ಕಡಿಮೆ ಜನ ಇರ್ತಾರೆ ಅವರ ಕನಸಿನ ಕೆಲಸ ಅವರಿಗೆ ಸಿಗುತ್ತೋ ಇಲ್ವೋ ಅಂತ. ಆದರೆ ನಾನು ಅದೃಷ್ಟವಂತ, ನನ್ನ ಇಷ್ಟವಾದ ಕೆಲಸ ನಾನು ಮಾಡ್ತಾಯಿದ್ದೀನಿ. ಆದರೆ ಅದು ನನಗೆ ಸಿಕ್ಕಿರೋದು ಕೂಡ ಇವಾಗ ನನ್ನ ವೃತ್ತಿಯಾಗಿ ಆಗಿದೆ. ಸೊ ನಾನು ಹೇಳೋದು ಏನು ಅಂದರೆ, ನಮ್ಮ ಇಷ್ಟವಾದ ಕೆಲಸ ನಮ್ಮ ಕ್ರಿಯೇಟಿವಿಟಿ ಜನಗಳಿಗೆ ತೋರಿಸುವ ಅವಶ್ಯಕತೆ ಇಲ್ಲ. ನಿಮ್ಮ ಕ್ರಿಯೇಟಿವಿಟಿ ಯೂಸ್ ಆಗುತ್ತೋ ಯಾವಾಗ ಅಂದರೆ, ನೀವು ಒಬ್ಬರೇ ಆದಾಗ, ನೀವು ತುಂಬ ದುಃಖದಲ್ಲಿ ಇದ್ದಾಗ ನಿಮ್ಮ ಕ್ರಿಯೇಟಿವಿಟಿ ನಿಮ್ಮ ಸಂಗಾತಿ ಆಗುತ್ತೆ. ಅದನ್ನು ಎಕ್ಸ್ಪೆಕ್ಟ್ ಮಾಡಲಿ ಬಿಡಲಿ. ನಾನು ತುಂಬ ಕೆಟ್ಟದಾಗಿ ಪೋಯಿಟ್ರಿ ಮಾಡ್ತೀನಿ. ಯಾವಾಗ ನಾನು ತುಂಬ ದುಃಖದಲ್ಲಿ ಇರ್ತೀನೋ ಆವಾಗ ನಾನು ಪೋಯಿಟ್ರಿಯನ್ನು ಮಾಡ್ತಾ ಇರ್ತೀನಿ. ಅದರಲ್ಲಿ ಅರ್ಥನೇ ಇರಲ್ಲ. ಆದರೆ ಕೆಲವೊಂದು ಸಲ ಶಾಯರಿ ಕೂಡ ಮಾಡ್ತೀನಿ, ಅದ್ರ ಕೂಡಲೂ ಅರ್ಥನೂ ಇರಲ್ಲ. ಆದರೆ ನನಗೆ ಇಷ್ಟ, ಯಾಕಂದರೆ ಅದು ನನಗೆ ನನ್ನ ಕ್ರಿಯೇಟಿವಿಟಿ, ಅದು ನನಗೆ ಇಷ್ಟ ಆಗುತ್ತೆ.
ನಾನು ದುಃಖದಲ್ಲಿ ಇದ್ದಾಗ ಪೋಯಿಟ್ರಿ ಮಾಡಿದಾಗ ಆವಾಗ ನನಗೆ ಸ್ವಲ್ಪ ಶಾಂತಿ ಅನಿಸುತ್ತೆ, ಮನಸ್ಸಿಗೆ ನೆಮ್ಮದಿ ಕೂಡ ಆಗುತ್ತೆ. ಕೊನೆಯದಾಗಿ ಹೇಳುವುದಂದರೆ, ನಮ್ಮ ತಂದೆಯವರು ಗಿಫ್ಟನ್ನ ನನ್ನ ತಂದೆಯವರು ಕೊಟ್ಟಿದ್ದು ಒಂದು ಮಾತನ್ನು ಅವ್ರು ಹೇಳಿದ್ರು, ಸೆನ್ಸ್ ಆಫ್ ಹ್ಯೂಮರನ್ನು ಯಾವತ್ತೂ ಬಿಡಬೇಡ ಅಂತ. ನನ್ನ ಜೀವನದಲ್ಲಿ ನಮ್ಮ ತಂದೆಯವರು ಹೇಳಿದ್ರು, ಇನ್ನೋಸೆನ್ಸ್ ಇರುತ್ತೆ, ಇನ್ನೋಸೆನ್ಸ್ ಅನ್ನೋದು ನಿನ್ನ ಲೈಫಲ್ಲಿ ಇರಲಿ ಅಂತ. ಯಾಕಂದರೆ ಮಕ್ಕಳಲ್ಲಿ ಇನ್ನೋಸೆನ್ಸ್ ತುಂಬ ಚೆನ್ನಾಗಿರುತ್ತೆ. ಜಗತ್ತು ಬಗ್ಗೆ ಅವರಿಗೆ ಅರಿವು ಇರಲ್ಲ, ಯಾವುದೇ ಥರದ್ದು ಕಷ್ಟ ಅಂತ ಅವ್ರಿಗೆ ಸರಿ ಯಾವುದು ತಪ್ಪು ಯಾವುದು ಕಷ್ಟ ಏನು ಅಂತಲೂ ಗೊತ್ತಾಗಲ್ಲ. ಸೊ ನಮ್ಮ ತಂದೆಯವರು ತುಂಬ ಸೆನ್ಸ್ ಆಫ್ ಹ್ಯೂಮರಿಂದ ಅದನ್ನು ನನಗೆ ಅರ್ಥ ಮಾಡಿಸ್ಕೊಂಡ್ರು. ನಾನು ಚಿಕ್ಕವನಿದ್ದಾಗ ನಾನು ಏನಾದರೂ ತಪ್ಪು ಮಾಡಿದ್ರೆ ನಮ್ಮ ತಂದೆಯವರು ನನಗೆ ಸೆನ್ಸ್ ಆಫ್ ಹ್ಯೂಮರ್ದಿಂದ ತುಂಬ ಅರ್ಥ ಮಾಡಿಸ್ಬಿಟ್ಟು ಅದನ್ನ ಬಗ್ಗೆ ಹೇಳ್ತಾಯಿದ್ರು. ಸೊ ಆವಾಗ ಅವ್ರು ಹೇಳಿದ್ರು, ಇದನ್ನು ನೀನು ಪಾಲಿಸಿದರೆ ನಿನ್ನ ಜೀವನ ತುಂಬ ಸುಂದರವಾಗಿ ಅನಿಸುತ್ತೆ ಅಂತ. So last not the least ಇನ್ನೊಂದು ಅಂತಂದರೆ, ನನ್ನ ತಂದೆ ತಾಯಿ ನನಗೆ ಏನು ಕೊಟ್ಟಿದ್ದಾರೆ ಮತ್ತು ನಿಮ್ಮ ತಂದೆ ತಾಯಿ ನಿಮಗೇನು ಕೊಟ್ಟಿದ್ದಾರೆ, ಅದೇ ನಮ್ಮ ಗಿಫ್ಟ್ ಆಫ್ ಲೈಫು. ಜೀವನ ನಮ್ಮನ್ನು ಕೊಟ್ಟಿರೋದು ದೊಡ್ಡ ಗಿಫ್ಟ್ ಅಂದರೆ ಇದೆ. ಅದನ್ನು ಯಾವ ಥರ ಟ್ರೀಟ್ ಮಾಡಿ ಅಂದರೆ, ನಿಮ್ಮ ಜೀವನದಲ್ಲಿ ಕಷ್ಟ ಬರಲಿ, ಸುಖ ಬರಲಿ, ಕತ್ತಲು ಬರಲಿ, ಬೆಳಕು ಬರಲಿ, ಜೀವನವನ್ನು ರೆಸ್ಪೆಕ್ಟ್ ಮಾಡಿ ಮತ್ತು ಜೀವನದಲ್ಲಿ ಗ್ರೇಸ್ ಆಗಿರಲಿ. ಎಲ್ಲ ಜನಗಳನ್ನು ಜೊತೆ ತುಂಬ ಪ್ರೀತಿಯಿಂದ ಇರಿ, ನಿಮ್ಮ ಜೀವನ ಸುಂದರವಾಗಿರುತ್ತೆ. ಇದನ್ನು ನಮ್ಮ ತಂದೆಯವರು ಹೇಳಿಕೊಟ್ರು. ಸೊ ನನಗೆ ಗೊತ್ತೇ ಆಗಿರೋದಂತ ನಾನು ನಿಮಗೆ ಹೇಳಿಕೊಟ್ಟಿದ್ದೇನೆ. ಸೊ ನಿಮಗೆ ನನ್ನ motivation speech ಚೆನ್ನಾಗಿ ಅನಿಸಿದರೆ ಲೈಕ್ ಮತ್ತು ಶೇರ್ ಮಾಡಿ. ಇದು Shahrukh Khan ಅವರವರು ಒಂದು ಕಾಲೇಜಲ್ಲಿ ಸ್ಪೀಚನ್ನು ಈ ಥರ ಕೊಟ್ಟರು.